ಮಹಾನಗರ ಪಾಲಿಕೆ ಸದಸ್ಯರು ಎಲ್ಲರೂ ಕೂಡ ಇವತ್ತು ಹೆಂಗ ನೋವನ್ನು ಪಡಿತಾ ಇದ್ದಾರೆ ಅಂದ್ರೆ, ಈಗ ನಮ್ಮ ಹನುಮಂತವರು, ಸುರೇಖಮ್ಮನವರು, ನಿಮ್ಮ ಹೆಣ್ಮಕ್ಳ ಹೆಸರೇನಪ್ಪ, ಒನ್ ಸೈಡ್ ಅಂದರೆ ಅವ್ರಿಗೆ ಯಾರಿಗೆ ಆಡಳಿತ ಪಕ್ಷದಲ್ಲಿ ಸದಸ್ಯರಿದ್ದಾರೆ ಅವ್ರಿಗೆ ಮಾತ್ರ ಅನುದಾನವನ್ನು ಕೊಡೋಂಥ ಕೆಲಸ ಮಾಡ್ತಾಯಿದ್ದಾರೆ ಹನುಮಂತವ್ರು ಸೇರಿಕೊಂಡು.
ಆಮೇಲೆ ಇವತ್ತಿಂದ ಎಲ್ಲ ಮಹಾನಗರ ಪಾಲಿಕೆದವರನ್ನು ಸ್ಟ್ರೈಕ್ ಮಾಡ್ತಾರೆ.
ನಮ್ಮ
ರಾಜ್ಯದ ಎಲ್ಲ
ಎಲ್ಲ ಮಹಾನಗರ ಪಾಲಿಕೆಗಳಲ್ಲಿ ಡೈಲಿ ವೇಜಸ್ ಲೇಬರ್ಸು, ಅದೇ ರೀತಿಯಲ್ಲಿ ಸಾಕಷ್ಟು ಮಂದಿ ಆ ನೌಕರಸ್ಥರು ಅಲ್ಲಿದ್ದಂಥವ್ರು ಎಲ್ಲರೂ ಕೂಡ ಇವತ್ತು ನಮಗೆ ಬೇಕಾದಂಥ ಸೌಲಭ್ಯ ಅಂದರೆ ಸ್ಯಾಲ್ರೀಸ್ ಇಟ್ಕೊಂಡು ನಮಗೆ ಸಂಬಳ ಕೊಡ್ತಾ ಇಲ್ಲ ಅನ್ನೋಂಥ ಹೋರಾಟವನ್ನು ಕೂಡ ಬೀದಿಗಿಳಿದು ಹೋರಾಟವನ್ನು ಮಾಡ್ತಾ ಇದ್ದಾರೆ.
ಸ್ಟ್ರೈಕ್ ನಡೆದಿದೆ ಸರ್.
ಟೋಟಲ್ ಆಗಿ ಈ ಫೇಲ್ಯೂರ್ ಸರ್ಕಾರ ಆಗಿದೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ನಾನು ಹೇಳ್ತಾ ಇದ್ದೆ, ಯಾಕಂದರೆ ಈ ಸರ್ಕಾರಕ್ಕೆ ಭವಿಷ್ಯ ಇಲ್ಲ, ಈ ಸರ್ಕಾರ ಭಾಳ ದಿನಗಳ ಕಾಲ ಮುಂದುವರೆಯಕ್ಕೆ ಸಾಧ್ಯ ಇಲ್ಲ. ದೊಡ್ಡ ಸಂಖ್ಯೆ ಕೊಟ್ಟಿರ್ಬೋದು, 130 140 ಸ್ಥಾನಗಳು ಕೊಟ್ಟಿರ್ಬೋದು, ಕೊಟ್ಟಿದ್ರೆ ಕೂಡ ಈ ಸರ್ಕಾರಕ್ಕೆ ಭವಿಷ್ಯ ಇಲ್ಲ ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ಅವ್ರ ಕಾಲು ಅವರೇ ಎಳ್ಕೊಂಡು ಸರ್ಕಾರ ಎಲ್ಲೋ ಒಂದು ಕಡೆ ಕೆಡುಕು ಅಂತಾರೆ. ಮಧ್ಯಂತರ ಚುನಾವಣೆ ಬರ್ತಾವನ್ನಂತ ಮಾತನ್ನು ಹೇಳಿದ್ರೆ ಯಾವುದೇ ಚುನಾವಣೆ ಬರಲಿ ಭಾರತೀಯ ಜನತಾ ಪಾರ್ಟಿ ಸಿದ್ಧವಾಗಿದೆ. ಅಂಥ ಪರಿಸ್ಥಿತಿಯಲ್ಲಿ ಕೂಡ ಯಾವ ಚುನಾವಣೆ ಬಂದರೆ ಕೂಡ ಅದನ್ನು ಸತತವಾಗಿ ನಾವೆಲ್ಲರೂ ಕೂಡ ಎದುರಿಸೋಕೆ ಸಿದ್ಧ ಇದ್ವಿ. ಯಾವ ಚುನಾವಣೆ ಇದ್ರೂ ಕೂಡ ಗೆಲ್ಲಿಯಂತ ಜನರು ತೀರ್ಮಾನವನ್ನು ಕೊಡೋಂಥ ಕೆಲಸ ಮಾಡ್ತಿದ್ರ. ಇವತ್ತು ಎಲ್ಲ ಜಾತಿಯ ಎಲ್ಲ ಧರ್ಮೀಯರು ಎಲ್ಲ ಇಲಾಖೆಯಲ್ಲೂ ಕೂಡ ನೊಂದಿರೋ ಕಾರಣ ಇನ್ನು ಈ ಸರ್ಕಾರಕ್ಕೆ ಜನರು ಗುಡ್ ಬೈ ಹೇಳೋಂಥ ಕೆಲಸ ಮಾಡ್ತಾಯಿದ್ರು. ಎಲ್ಲ ವಿಚಾರ ಎಲ್ಲ ಸರ್ಕಾರದಲ್ಲಿದ್ದಂಥ ಎಲ್ಲ ಮಂತ್ರಿಗಳು ಕೂಡ ಫೇಲ್ ಆಗಿರೋ ಕಾರಣ ಹಂಗಾಗಿ ಇವತ್ತು ಎಲ್ಲ ವಿಚಾರವನ್ನು ಕೂಡ ತಮ್ಮ ಮುಂದೆ ಇಡೋಂಥ ಕೆಲಸ ಮಾಡ್ತೀನಿ. ನನ್ನ ಭವಿಷ್ಯ ಅಲ್ಲ, ಇವತ್ತು ನಡೆದಂಥ ಘಟನೆ ಪ್ರಕಾರ ನೀವು ಮುಂದಕ್ಕಾಗಲಿ ನೋಡ್ಬೋದು, ಶಿವಕುಮಾರ್ ಅವರಂತೂ ಈ ರಾಜ್ಯದ ಮುಖ್ಯಮಂತ್ರಿಗಳು ಆಗಲ್ಲ.
ಹಾಗಾದ್ರೆ ಸಿದ್ದರಾಮಯ್ಯನವರೇ ಮುಂದುವರಿತಾರ ನಿಮ್ಮ ಪ್ರಕಾರ?
ಸರ್ ಆಗಲ್ಲ
ತಾವು 2 ದಿನ ಡೆಲ್ಲಿಗೆಲ್ಲ ಹೋಗಿ ಬಂದ್ರಿ, ರಾಜಕಾರಣ ವಾತಾವರಣ ನೋಡ್ಕೊಂಡ್ ಬಂದ್ರಿ,
ಸರ್, ಆಗಲ್ಲ, ಆಗದೇ ಇಲ್ಲ.
ಅವರಂತೂ ಅವ್ರ ಅವಧಿ, ಅವ್ರದಂತೂ ಅಗ್ರಿಮೆಂಟ್ ಪ್ರಕಾರ ಅವ್ರ ಅವಧಿ ಮುಗಿದೋಗಿದೆ.
2.5 ವರ್ಷ ಏನು ಟೈಮ್ ಇದೆ ಸರ್, ಅಕ್ಟೋಬರ್ವರೆಗೂ ಇದೆ.
2.5 ವರ್ಷಗಳ ಕಾಲ ಅವಧಿ ಮುಗಿದೋಗಿದೆ. ಅವ್ರನ್ನ ಅದಕ್ಕೋಸ್ಕರವಾಗಿ ಬೇರೆ ಕಡೆ ಆಲ್ರೆಡಿ ಅವ್ರನ್ನ ಏನು ಮಾಡಬೇಕೋ ಮಾಡಿಬಿಟ್ಟಾರ.
ಅವರು ಇರಂಗಿಲ್ಲ.
ಅವ್ರು ಮಾಡಿದ ನಂತರ ಇವತ್ತು ಪುನಃ ಯಾರನ್ನ ಮುಖ್ಯಮಂತ್ರಿ ಮಾಡಬೇಕು? ಅವ್ರ ಅಗ್ರಿಮೆಂಟ್ ಪ್ರಕಾರ ಡಿ.ಕೆ. ಶಿವಕುಮಾರ್ ಅವ್ರನ್ನೇ ಮಾಡಬೇಕು. ಡಿ.ಕೆ. ಶಿವಕುಮಾರ್ ಅವ್ರು ಮಾಡಬೇಕಂದ್ರೆ ಒಂದು ರಾಹುಲ್ ಗಾಂಧಿ ಒಂದು ಮಾತು ಹೇಳ್ತಾನೆ, ಸೋನಿಯಾ ಗಾಂಧಿ ಒಂದು ಮಾತು ಹೇಳ್ತಾಳೆ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಒಂದು ಮಾತು ಹೇಳ್ತಾರೆ, ಅವನು ವೇಣುಗೋಪಾಲ್ ಒಂದು ಮಾತು ಹೇಳ್ತಾನೆ, ಸುರ್ಜೇವಾಲ ಒಂದು ಮಾತು ಹೇಳ್ತಾನೆ. ಎಲ್ಲರ ಮಾತು ಕನ್ಫ್ಯೂಷನ್ ಆಗಿ ಎಲ್ಲರಿಗೂ ಕೂಡ ಇವತ್ತು ಮಂಕಾಗೋದು ನಮ್ಮ ಶಿವಕುಮಾರ್ ಅವರೇ ಮಂಕಾಗೋದು.
ಅಲ್ಲ ಸರ್, ಆಗಲ್ಲ, ಆಗದೇ ಇಲ್ಲ ಸರ್.
ಸರ್, ನಿಮ್ಮ ವೈಯಕ್ತಿಕ ಅಭಿಪ್ರಾಯ, ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಡಿ.ಕೆ.
ಸರ್.
ಶಿವಕುಮಾರ್ ಸಿಎಂ ಆಗ್ಬೇಕು ಅನ್ನೋದು ಐತಾ ಸರ್?
ನನ್ನ ವೈಯಕ್ತಿಕವಾದಂಥ ನನಗೆ ವೈಯಕ್ತಿಕವಾದಂಥ ವಿಚಾರ ನೋಡಿದಂಥ ಈ ನಾಡಿನ ಜನರಿಗೆ ಒಳ್ಳೇದಾಗಬೇಕು.
ಅಲ್ಲಲ್ಲ, ಯಾಕಂದ್ರೆ ನೀವು
ಈ ನಾಡಿನ ಜನರಿಗೆ ಇವತ್ತು ಇದ್ದಂಥ ಮುಖ್ಯಮಂತ್ರಿಗಳು ಸರಿಯಾದಂಥ ನಡ್ಕೊಂಡಿಲ್ಲ, ಸರಿಯಾದಂಥ ಅಭಿವೃದ್ಧಿ ಮಾಡಲಿಲ್ಲ. ಅವ್ರು ಏನು ಸಿದ್ಧಾಂತಗಳು ಇಟ್ಕೊಂಡು ಏನು ರಾಜಕಾರಣಕ್ಕೆ ಬಂದಿದ್ರು, ಏನು ಅಭಿವೃದ್ಧಿಯನ್ನು ಮಾಡ್ಬೇಕಂದ್ಕೊಂಡಿದ್ರು, ಎಲ್ಲ ಇಲಾಖೆಯಲ್ಲಿ ಎಲ್ಲ ಯೋಜನೆ ಇನ್ಕ್ಲೂಡಿಂಗ್ ಕೃಷಿ ನೀರಾವರಿ ಯೋಜನೆ ಹಿಡ್ಕೊಂಡು ಶಿಕ್ಷಣ ತನಕ ಕೂಡ, ಸಾರಿಗೆ ಇಲಾಖೆ ತಗೊಂಡು ಆರೋಗ್ಯ ತನಕ ಕೂಡ ಎಲ್ಲ ಕೂಡ ಅಸುವ್ಯವಸ್ಥೆ ಇವತ್ತು ಎಲ್ಲವನ್ನು ಕೂಡ ಎಲ್ಲ ಇಲಾಖೆಯಲ್ಲಿ ದಿವಾಳಿ ಮಾಡಿ ಕುಂತಾರ. ಇವತ್ತು ಆರ್ಥಿಕ ಪರಿಸ್ಥಿತಿ ಯಾವುದೋ ಒಂದು ಕೊಂಚಿತ್ತು ಕೂಡ ಗೌರವ ಇಲ್ಲಾರ್ದಂತ ಮಾಡಿದಾರ. ಈ ವ್ಯವಸ್ಥೆಯನ್ನು ಸರಿ ಮಾಡಬೇಕಂದ್ರೆ ಪುನಃ 10 ವರ್ಷ 15 ವರ್ಷಗಳ ಸಮಯ ಬೇಕಾಗ್ತದೆ. ಹಂಗಾಗಿ ಈ ವ್ಯವಸ್ಥೆ ಮಾಡ್ಲಿಕ್ಕೆ ಸುಧಾರಣೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಹಂಗಾಗಿ total failure government in this history ಅನ್ನೋಂಥ ಮಾತನ್ನು ಹೇಳಬೇಕಾಗುತ್ತೆ.
ಸರ್, ರಂಭಾಪುರಿ ಶ್ರೀಗಳು ಅದೇ ಹೇಳಿದ್ರು ಸರ್, ಡಿ.ಕೆ.
ಸರ್, ಈಗ ನೀವು
ಶಿವಕುಮಾರ್ ಅವರಿಂದ ಕಾಂಗ್ರೆಸ್ ಗೆಲ್ತು, ಅವರಿಗೂ ಒಂದು ಅವಕಾಶ ಕೊಡಬೇಕು ಸಿಎಂ ಸ್ಥಾನಕ್ಕೆ ಅಂತ ರಂಭಾಪುರಿ ಶ್ರೀಗಳು.
ಅಲ್ಲ, ನಾನು ಹೇಳಿದಲ್ಲ, ಅವ್ರಿಗೆ ಅಗ್ರಿಮೆಂಟ್ ಪ್ರಕಾರ ಅವ್ರಿಗೆ ಶಿವಕುಮಾರ್ ಅವರು ಮುಖ್ಯಮಂತ್ರಿಗಳಾಗಬೇಕು. ಮುಖ್ಯಮಂತ್ರಿಗಳಾಗಬೇಕಂದ್ರೆ ಯಾರು ಬಿಟ್ಟು ಕೊಡಬೇಕು? ಸಿದ್ದರಾಮಯ್ಯನವರೇ ಬಿಟ್ಟು ಕೊಡಬೇಕು. ಸಿದ್ದರಾಮಯ್ಯರು ಸುಲಭವಾಗಿ ಬಿಟ್ಟು ಕೊಡ್ತಾನೆ? ಸುಲಭವಾಗಿ ಬಿಟ್ಟುಕೊಡೋಕೆ ಒಪ್ಪಲ್ಲ. ಯಾಕಂದರೆ ಸಿದ್ದರಾಮಯ್ಯರು ಪಳಗಿರುವಂಥ ಒಬ್ಬ ರಾಜಕಾರಣಿ, ಸೀಸನಲ್ ಪೊಲಿಟಿಷಿಯನ್, ಪಳಗಿರುವಂಥ ಎಲ್ಲ ರಂಗದಲ್ಲಿ ಒಂದು ರೀತಿ ಮುಂದಾಳುತ್ತ ಅಂತಾರಲ್ಲ, ಆ ಎಲ್ಲ ರಂಗದಲ್ಲಿ ಚಾರ್ಮ್ ಇರುವಂಥ ಒಬ್ಬ ಲೀಡರ್.
ಸೀಸನಲ್ ಅಂಡ್
ಆ ಲೀಡರ್ ಬಿಟ್ಕೊಡ್ಬೇಕಂದ್ರೆ ಇವತ್ತು ಶಿವಕುಮಾರ್ಗೆ ಯಾಕೆ ಬಿಟ್ಕೊಡ್ತಾನೆ? ಶಿವಕುಮಾರ್ಗೆ ಯಾಕೆ ಬಿಟ್ಕೊಡ್ತಾನ? ಬೇಡ ಶಿವಕುಮಾರ್ ಬೇಡ ಬೇಡ ಅಂತಾನ, ಬೇರೆಯವ್ರು ಮಾಡ್ರಿ ಅಂತಾನ.
ರಾಹುಲ್ ಕನಸ ಡಿ.ಕೆ. ಶಿವಕುಮಾರ್ ಅವರು.
ಅಲ್ಲ, ನನಗೆ ಗೊತ್ತಿರೋ ಪ್ರಕಾರ ಮಂಕ್ ಆಗ್ತಾನೆ ಅಂತ ಹೇಳಿದನಲ್ಲ, ಎಲ್ಲರ ಮಧ್ಯೆ ಏನಾಗ್ತದೆ ಲಾಸ್ಟ್ಗೆ ಇಲ್ಲ ನಾನು ಪಾರ್ಟಿ ಹೇಳ್ದಂಗೆ ಮುಂದುವರಿತೀನಿ ಅನ್ನೋಂಥ ಮಾತು ಹೇಳೇ ಹೇಳ್ತಾನೆ ಅವರು.
ಅಲ್ಲಲ್ಲ,
ಡಿ.ಕೆ. ಶಿವಕುಮಾರ್ ಜೊತೆಗೂ 40 ಜನ ಬಿಜೆಪಿಯಲ್ಲಿ ಬಂದ್ರೆ
ನೀವು ಬಿಜೆಪಿ ಅವರೆಲ್ಲ ಸಪೋರ್ಟ್ ಮಾಡಿರ್ತೀರಿ, ಡಿ.ಕೆ. ನೀವೇ ಬಿಜೆಪಿ ಅವರೇ ಸಿಎಂ ಮಾಡ್ತೀರಿ ಅಂತ ನೀವು ಬಹಳ ಬುದ್ಧಿವಂತಿಕೆ ಅಂತ ಮಾತಾಡಿದ್ರಿ.
ಬಿಜೆಪಿ ಅವರೇ ರೆಡಿ ಇದ್ದಾರೆ ಸರ್.
ಬಿಜೆಪಿ ರಾಜ್ಯಾಧ್ಯಕ್ಷರಾಗ್ತಾರಂತ ಯಾರೂ ಹೇಳಿಲ್ಲ, ಜೊತೆಗೆ ನಿಮ್ಮವರು ಅವ್ರಿಗೆ ಸಪೋರ್ಟ್ ಮಾಡಿ ಸರ್ಕಾರ ನಡೆಸ್ತಾರೆ ಎಂಬುದನ್ನು ಹೇಳಿಲ್ಲ ನೀವು.
ಅದು ನೋಡೋಣ ಮುಂದಕ್ಕೆ ಏನಾಗುತ್ತೇನೋ. ಅವತ್ತು ಕೂಡ ಹೇಳಿದ್ದೀನಿ, ಇವತ್ತು ಕೂಡ ಮುಂದಕ್ಕೆ ಏನಾದ್ರೂ ಗೊತ್ತ ಅದಾಗ್ಬೋದು, ನೋಡೋಣ.
ಈಗ ಆಂತರಿಕ ಎಲ್ಲ ಅದೇ ನಡೀತೈತೆ ಅಂತ ಸುದ್ದಿ.
ಅದ್ರ ಬಗ್ಗೆ ನನಗೆ ಅಷ್ಟೊಂದು
ನೀವೆಲ್ಲ ಅವರೆಲ್ಲ ಜಗಳ ಮಾಡಕ್ ಬಿಟ್ಟು ಒಳಗ ಅವ್ರನ್ನ ತಂದು ನೀವು ಸೇವೆ
ಹೋಗ್ಬಿಟ್ರಿ, ಎಲೆಕ್ಷನ್ ಬರ್ತದೆ ಮತ್ತೆ ಅಂತ ಹೇಳಿ.
ನೋಡ್ರಿ, ಸದ್ಯಕ್ಕೆ ನಾನು ಭಾರತೀಯ ಜನತಾ ಪಾರ್ಟಿಯಲ್ಲಿ ಭಾಳ ಸಣ್ಣವನಾಗ್ತೀನಿ, ಅಷ್ಟೊಂದು ದೊಡ್ಡ ತೀರ್ಮಾನ ತೊಗೊಳಕ್ಕಾಗಲ್ಲ.
ಮಾಡಕತ್ತೀರಿ ಅಂತ.
ಏ, ನೀವು ಡೆಲ್ಲಿಗೆಲ್ಲ ಹೋಗಿ ಬಂದವ್ರು ಹೆಂಗ್ ಸಣ್ಣವ್ರು ಆಗ್ತೀರಿ?
ಹಾಗಾಗಿ ಎಲ್ಲ ಇದ್ದಂಥ ಘಟನೆ ಬಗ್ಗೆ ನನ್ನ ಮಾಧ್ಯಮದ ಸ್ನೇಹಿತರಿಗೆ ತಿಳಿಸ್ಬೇಕಾಯ್ತು, ಈ ರಾಜ್ಯಕ್ಕೆ ಒಂದು ಸಂದೇಶ ಹೋಗ್ಬೇಕಾಯ್ತು. ಯಾಕಂದರೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಅಲ್ಲಿ ಕುಂತಾರ, ಇವಾಗ ಸುಜರಾವಾಲ್ ಕೂಡ ಅಲ್ಲಿ ಹೋಗ್ತಾರೆ, ಹೋದಂಥ ಟೈಮಲ್ಲಿ ಚರ್ಚೆ ಆಗಂಥ ಟೈಮಲ್ಲಿ ಏನಾಗುತ್ತೆ ಅನ್ನೋಂಥ ವಿಷಯ ಅದು ಆಗೋದೇ ಇಲ್ಲ.
ಅಲ್ಲ, ಡಿ.ಕೆ. ಬರೋ ಸಾಧ್ಯತೆ ಇಲ್ಲ ಅಂತೀರ ನಿಮ್ಮ ಪಾರ್ಟಿಗೆ?
ಆಗೋದೇ ಇಲ್ಲ
ನನ್ನ ಅಲ್ಲ, ಯಾವ್ದಾಗುತ್ತೆ ಅನ್ನೋ ಗೊತ್ತಿಲ್ಲ, ಅಲ್ಲಿ ಮುಖ್ಯಮಂತ್ರಿ ಅಂತ ಆಗಲ್ಲ.
ಅಲ್ಲ, ಮುಖ್ಯಮಂತ್ರಿ ಆಗಲ್ಲ, ನಿಮ್ಮ ಪಾರ್ಟಿ ಬರೋ ಸಾಧ್ಯತೆ ಇದೆ ಅಂತ.
ಅಲ್ಲ, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ, ನಾನು ಹೈಕಮಾಂಡ್ ತೀರ್ಮಾನ ತಗೋಬೇಕು. ನಾನು ಅಷ್ಟು ದೊಡ್ಡ ಏನಿದೆ ಗೊತ್ತಿಲ್ಲ.
ನಮ್ಮ ಪಕ್ಷ ಬಂದ್ರೆ ಅವರೇ ಮುಖ್ಯಮಂತ್ರಿ ಆಗ್ತಾರೆ
ಸರ್. ಈಗ ಡೆಲ್ಲಿ ಹೋಗಿ ಬಂದ್ರಿ, ಏನು ವಿಜಯೇಂದ್ರನ ಕಂಟಿನ್ಯೂ ಮಾಡ್ಬೇಕಂತ ಹೇಳಿದ್ರೆ ಅಥವಾ ಬದಲಾವಣೆ ಮಾಡ್ರಿ ಅಂತ ಹೇಳಿದ್ರೆ?
ನೋಡ್ರಿ, ನಾನು ಮುಂಚೆಯಿಂದ ಕೂಡ ಭಾಳ ಸ್ಪಷ್ಟೀಕರಣದಿಂದ ನಾನು ಮಾತಾಡ್ತಾ ಇದ್ದೀನಿ. ಇವತ್ತು ಭಾರತೀಯ ಜನತಾ ಪಾರ್ಟಿಯಲ್ಲಿ ಅಧ್ಯಕ್ಷರಾದಂಥ ವಿಜೇಂದ್ರ ಅವ್ರನ್ನ ಆಲ್ರೆಡಿ ಅವ್ರ ಅಧ್ಯಕ್ಷರಿರೋ ಕಾರಣ ಮುಂದೆ ಅವಕಾಶಗಳು ಯಾರಿಗೆ ಅವಕಾಶಗಳು ಇಲ್ಲ. ಯಾವತ್ತು ಅವಕಾಶಗಳು ಸಿಗ್ತಾವೆ, ಬದಲಾವಣೆ ಆಗಬೇಕು, ಇಲ್ಲಿದ್ರೆ ಅವ್ರನ್ನ ತೆಗಿಬೇಕಂತ ಟೈಮಲ್ಲಿ 3 ವರ್ಷಗಳಾದ ನಂತರನೇ ಅವಕಾಶ ಸಿಗುತ್ತೆ. ಇನ್ನೊಂದು 1.5 ವರ್ಷಗಳ ಕಾಲ ಅವಧಿ ಇದೆ, ಅವರೇ ಮುಂದುವರಿತಾರೆ. ಮುಂದಕ್ಕೆ ಯಾರನ್ನ ಬದಲಾವಣೆ ಮಾಡಬೇಕಾದ್ರೆ ಮುಂದಕ್ಕೆ ಬದಲಾವಣೆ ಮಾಡೋಂಥ ಅವಕಾಶಗಳು ಸಿಗ್ತಾವಾಗಲಿ. ಇವು ಸದ್ಯಕ್ಕಂತೂ ನಮ್ಮ ಪಕ್ಷದ ಅಧ್ಯಕ್ಷರು ಸ್ಥಾನ ಖಾಲಿ ಇಲ್ಲ.
ಶ್ರೀರಾಮುಲು ಸರ್, ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಬಗ್ಗೆ ಇಷ್ಟು ಗೊಂದಲ ಇದೆಲ್ಲ, ಬಿಜೆಪಿ ಅವರು ಏನ್ ನಿರ್ಣಯ ತಗೊಂತಾರ?
ಸರ್, ನಮ್ಮದು ನಿರ್ಣಯ ಅನ್ನೋದಕ್ಕಿಂತ ನಮ್ಮದು ಭಾಳ ಹೋರಾಟ ರೀ. ನಮ್ಮದು ಇವತ್ತು ಅಪೋಸಿಷನ್ದಲ್ಲಿದ್ದೀವಿ, ಎಲ್ಲ ವಿಚಾರದಲ್ಲಿ ಹೋರಾಟ ಮಾಡೋಂಥ ಕೆಲಸ ಮಾಡ್ತಾಯಿದ್ವಿ. ಹಂಗಾಗಿ ಇವತ್ತು ಹೋರಾಟ ಮಾಡೋದ್ರ ಮೂಲಕ ಈ ನಾಡಿನ ಜನರನ್ನ ಗಮನ ಸೆಳೆಯುವಂಥ ಕೆಲಸ ಮಾಡ್ತೀವಿ. ಈ ಗಮನ ಸೆಳೆದು ಮುಂದಕ್ಕೆ ನಮ್ಮ ಜೊತೆಲಿ ಬರ್ಸ್ಕೊಂಡಂಥ ಕೆಲಸ ನಾವು ಮಾಡ್ತೀವಿ.
ಅಂದ್ರೆ ಸರ್ಕಾರ ಏನ್ ಸರ್?
ಸರ್, ವಾಲ್ಮೀಕಿ ಹಗರಣ
ಏನ್ರಿ?
ಸರ್ಕಾರ ಬೀಳಿಸುವುದು ಸೇರಿದಂತೆ ಎಲ್ಲ ಹೋರಾಟಗಳ?
ಅಲ್ಲ, ನಮ್ಮ ಸರ್ಕಾರ ಬೀಳಿಸೋದಕ್ಕೆ ನಾವ್ಯಾರ್ರಿ? ಅವರಷ್ಟು ಅವರೇ ಕೆಡುಕೊಂತಾರ ನೋಡ್ರಿ. ನಾನೇನು ಹೇಳ್ತೀನಿ, ಅವರಲ್ಲಿಲ್ಲಂಥ ಹೊಂದಾಣಿಕೆ ಜೊತೆಲಿ ಅವರಲ್ಲಿದ್ದಂಥ ಮುಖ್ಯಮಂತ್ರಿ ಕುರ್ಚಿ ಕಚ್ಚಾಟನೇ ಅವ್ರಿಗೆ ಬೀಳುವಂಥ ಕೆಲಸ. ಹೇಳ್ರಪ್ಪಣ.
ವಾಲ್ಮೀಕಿ ಹಗರಣ ಎಲ್ಲವರೆಗೆ ಬಂತು ಸರ್?
ನಾನು ನಿನ್ನೆ ಕೂಡ ನಮ್ಮ ನಾಯಕರನ್ನೆಲ್ಲರೂ ಕೂಡ ಕಂಡು ಭಾಳ ಕ್ಲಿಯಾರಿಟಿಯಾಗಿ ನಾನು ಹೇಳಿ ಬಂದಿದ್ದೀನಿ. ಯಾಕಂದರೆ ಇದಕ್ಕಿಂತ ಮುಂಚೆ CBI first time involvement ಆದಂಥ ಟೈಮಲ್ಲಿ ಬ್ಯಾಂಕ್ ರೂಲ್ಸ್ ಪ್ರಕಾರ 5 ಕೋಟಿಗಿನ್ನ ಹೆಚ್ಚಾಗಿ ವಹಿವಾಟು ಇರುವಂಥ ಟೈಮಲ್ಲಿ ಅದು CBI ಅಲ್ಲಿ ಒಂದು ಭ್ರಷ್ಟಾಚಾರ ಆಗಿದೆ ಅಂದರೆ CBI entry ಆಗಬೇಕಾಯಿತು. ಏನೋ ಗೊತ್ತಿಲ್ಲ ಆಗಲಿ, I am the wrong ಆಗಿರ್ಬೋದು. ನಾನು ಹೇಳೋಂಥ ಮಾತು ನೆನಪು ಮಾಡ್ತೇನೆ. ಅದು ರಾಂಗ್ ಆಗಿದ್ರು ಕೂಡ ಮತ್ತೆ ನೀವು ತಪ್ಪು ತಿಳ್ಕೊಳೋದು ಬೇಕಾಗಿಲ್ಲ. ನನಗೆ ಗೊತ್ತಿರೋಂಥ ಪ್ರಕಾರ ಅವತ್ತು CBI ಬರಲಾರ್ದಂತೆ ಒಂದು ತೀರ್ಮಾನ ತಗೊಂತ ನೋಡಿ, ಎಷ್ಟು ಕೆಟ್ಟ ಸರ್ಕಾರ ಅನ್ನಲಿಕ್ಕೆ ಒಂದು ತೀರ್ಮಾನ ಏನು ತಗೊಂತದ ಅಂದರೆ, ದಾಖಲಾತಿ ಇದ್ದರೆ ನೀವು ರೈಟ್ ಅಂದ್ಕೊಂಡ್ರಿ, ಇಲ್ಲ ಅಂತ ಹೇಳಿದ್ರೆ ರಾಮ್ಲವರು ತಪ್ಪು ಹೇಳಿದ್ದಾರೆ ಅಂತೇಳಿ ನೀವು ಅನ್ಸ್ಕೊಂಡಿರ್ಬೋದು. ಅವತ್ತಿನ ಸಂದರ್ಭದಲ್ಲಿ ಅವತ್ತಿನ ಪಂಜಾಬ್ ನ್ಯಾಷನಲ್ ಬ್ಯಾಂಕಿನ ಚೇರ್ಮನ್ರು ಅವತ್ತು ಭ್ರಷ್ಟಾಚಾರ ಆದಂಥ ಟೈಮಲ್ಲಿ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ 187 ಕ್ರೋರ್ಸ್ ಭ್ರಷ್ಟಾಚಾರ ಆದಂಥ ಟೈಮಲ್ಲಿ ಅವತ್ತಿನ ಚೇರ್ಮನ್ರಿಗೆ ಇವ್ರು ಏನು ಹೇಳ್ತಾರೆ ಅಂದರೆ, ಮುಖ್ಯಮಂತ್ರಿಗಳು ಇದೆಲ್ಲ ಕೂಡ ನಮ್ಮ ರಾಜಕಾರಣಿಗಳು ಮಂತ್ರಿಗಳಾದಂಥ ನಾಗೇಂದ್ರ ಅವರು ತಪ್ಪು ಮಾಡಿಲ್ಲ, ಅವರು ಬ್ಯಾಂಕಿನ ಅಫಿಷಿಯಲ್ಸಿಂದ ತಪ್ಪಾಗಿದೆ ಅನ್ನಂತ ನೋಡ್ಸ್ಕೊಡೋ ಸಲುವಾಗಿ ಅವ್ರ ಮೇಲೆ ಆಕ್ಷನ್ ತೊಗೊಂತಾರೆ. ಯಾರು ಚೇರ್ಮನ್, ಪಂಜಾಬ್ ನ್ಯಾಷನಲ್ ಚೇರ್ಮನ್ ಮೇಲೆ ಆಕ್ಷನ್ ತೊಗೊಂತಾರೆ. ಆಕ್ಷನ್ ತೊಗೊಂಡಂಥ ಟೈಮಲ್ಲಿ ಅವ್ರು ಹೇಳ್ತಾರೆ, ನಾನು ಯಾಕೆ ಅನ್ಸ್ಕೋಬೇಕು, ಯಾಕಂದ್ರೆ that is reputation bank. ಆ ಬ್ಯಾಂಕ್ ಆಗಿರೋ ಕಾರಣ ಅವ್ರು ಏನು ಮಾಡ್ತಾರೆ ಅಂದರೆ ಅವರು CBIಗೆ ಒತ್ತಾಕ್ತಾರೆ. ಒತ್ತಾಕಿದಂಥ ಟೈಮಲ್ಲಿ ಸರ್ಕಾರ ತೀರ್ಮಾನ ತಗೋದೆ CBI ಕೊಡಬಾರ್ದು ಅನ್ನೋಂಥ ತೀರ್ಮಾನ ತೊಗೊಂಡಂಥ ಟೈಮಲ್ಲಿ ಕ್ಯಾಬಿನೆಟಲ್ಲಿ ನಿರ್ಧಾರ ಆಗಿದೆ ಎಲ್ಲ ನೋಡ್ಬೇಕು. ಅಂದ್ರೆ ನಾನು ಹೇಳೋದೇನು ತಪ್ಪಿದ್ರೆ ನೀವು ತಪ್ಪಂತೇಳಿ ತಿಳ್ಕೊಡ್ರಿ.
Union Bank of India.
Union Bank, sir, Union Bank of India, sorry ಅಣ್ಣ, ಸಾರಿ, ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದವರು ಅವ್ರು ಅವತ್ತು ತೀರ್ಮಾನ ತೊಗೊಂಡಂಥ ಟೈಮಲ್ಲಿ ಅವ್ರು ಹೇಳ್ತಾರೆ ಅದನ್ನು CBI ಕೊಡ್ಬೇಕಂತೇಳಿ. ಅವತ್ತು ಅವ್ರು ಕೊಟ್ಟಂಥ ಟೈಮಲ್ಲಿ ಸರ್ಕಾರ ಬ್ಯಾಡ್ ಅಂತದೆ. ಅವತ್ತು ಈ ವಹಿವಾಟ ಇರೋ ಕಾರಣ, ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಇರೋ ಕಾರಣ ED entry ಆಗುತ್ತೆ. ED entry ಆದಮೇಲೆ ED ಎಲ್ಲ ಇನ್ವೆಸ್ಟಿಗೇಷನ್ದಲ್ಲಿ ಯಾವುದೇ ಸಾಕ್ಷಿಗಳು ಏನಿದಾವೆ ಎಲ್ಲ ಕೂಡ ಕಲೆ ಹಾಕಿದಂಥ ಟೈಮಲ್ಲಿ ಲೋಕಸಭೆ ಚುನಾವಣೆ ತುಕಾರಾಮ್ ಅವರು ಏನನ್ನ ಗೆದ್ದಾರಂದ್ರಿಗ್ನ ಅದು 187 ಕೋಟಿ ರೂಪಾಯಿ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ ಹಣವನ್ನು ತಂದು ಈ ರಾಮ್ಲೋರ್ನ ಲೋಕಸಭೆ ಚುನಾವಣೆಯಲ್ಲಿ ಸೋಲ್ಸಂತ ಕೆಲಸ ಮಾಡಿದಾರೆ. ಈ ಸೋಲ್ಸಂತ ವಿಚಾರದಲ್ಲಿ ಯಾರ್ಯಾರು ತಪ್ಪು ಮಾಡಿದಾರ? ಇವತ್ತು ಬಳ್ಳಾರಿ ನಗರದ ಶಾಸಕರಾದಂಥ ನಾರಾ ಭರತ್ ರೆಡ್ಡಿ ಅವರು, ಅದೇ ರೀತಿಯಲ್ಲಿ ನಮ್ಮ ಕಂಪ್ಲಿ ಕ್ಷೇತ್ರದ ಶಾಸಕರಾದಂಥ ಗಣೇಶ್ ಅವರು, ಗ್ರಾಮಾಂತರ ಕ್ಷೇತ್ರದ ಶಾಸಕರಾದಂಥ ನಾಗೇಂದ್ರ ಅವರು, ಅದೇ ರೀತಿ ಕೂಡ್ಲಿ ಕ್ಷೇತ್ರದ ಶಾಸಕರಾದಂಥ ಡಾಕ್ಟರ್ ಶ್ರೀನಿವಾಸ್ ಅವರು, ಇವರೆಲ್ಲರೂ ಸೇರಿಕೊಂಡು ಇವತ್ತು ಸರ್ಕಾರದ ಹಣ ತಂದು ನನ್ನ ಸೋಲ್ಸಂಥ ಕೆಲಸ ಮಾಡಿದಾರೆ. ಹಂಗಾಗಿ ಎಲ್ಲ ಇನ್ವೆಸ್ಟಿಗೇಷನ್ದಲ್ಲಿ ಇವತ್ತು ಡಿಜಿಟಲ್ ಅಂದರೆ ಡಿಜಿಟಲ್ ಸಾಕ್ಷಿಗಳು ಅಂತಾರೆ, ಡಿಜಿಟಲ್ ಏನಂತಾರೆ ಎವಿಡೆನ್ಸ್, ಡಿಜಿಟಲ್ ಎವಿಡೆನ್ಸ್ ಕೂಡ ಸಿಕ್ಕಿದಾವ. ಆ ಡಿಜಿಟಲ್ ಎವಿಡೆನ್ಸ್ ಸಿಕ್ಕಿರೋ ಕಾರಣ ಮುಂದಕ್ಕೆ ಇದು ದೊಡ್ಡ ಸೀರಿಯಸ್ ಆಗಿ ಮ್ಯಾಟ್ರ್ ಆಗುತ್ತೆ. ಹಂಗಾಗಿ ಅವ್ರು ಹೇಳ್ತಾ ಇದ್ದಂತೆ, ಯಾರು ಸಂತೋಷ್ ಲಾಡ್ ಕಾರ್ಮಿಕ ಸಚಿವರು ಹೇಳ್ತಾ ಇದ್ದಂತೆ, ಪಾಪ ಅವ್ರು ಎಷ್ಟು ಬುದ್ಧಿವಂತರು ನೋಡ್ರಿ, ಒಳ್ಳೆಯವ್ರು ನೋಡ್ರಿ. ಅವ್ರು ಏನು ಹೇಳ್ತಾ ಇದ್ದಾರಂತೆ, ಇಲ್ಲ ರೀ ನಾವು ಆಲ್ರೆಡಿ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಲ್ರೆಡಿ ನಮಗೇನು 187 ಕ್ರೋರ್ಸ್ ಏನು ಅದು ಫ್ರಾಡ್ ಮಾಡಿದ್ವು, ಆ ಫ್ರಾಡಲ್ಲಿ ನಾವು ಆಲ್ರೆಡಿ ಕಟ್ಟಿಬಿಟ್ಟಿವಿ.
90% ಕಟ್ಟಿಬಿಟ್ಟಿದ್ವಿ. ನಾನು ಹೇಳ್ತಿದ್ದೆ, ಇದು ಕ್ರೈಮು. ಎಲ್ಲಿ ಕ್ರೈಮ್ ಸ್ಟಾರ್ಟ್ ಆಗುತ್ತೆ ಹೇಳ್ರಿ? ಕ್ರೈಮ್ ಎಲ್ಲಿ ಸ್ಟಾರ್ಟ್ ಆಗುತ್ತೆ? ಅಲ್ಲಿ ಕಳ್ತನ ಮಾಡೋದು, ಅಲ್ಲಿ ಅಫೆನ್ಸ್ ಮಾಡೋದು, ಸರ್ಕಾರದ ಹಣ ತೆಗೆಯೋದೇ ತಪ್ಪು. ಅಂದರೆ ಸರ್ಕಾರದ ಹಣ ತಪ್ಪು ಮಾಡಿದ ನಂತರ ಇವ್ರು ಕಟ್ತೀನಿ ಮತ್ತೆ ವಾಪಸ್ ಅನ್ನೋದು ಇನ್ನೊಂದು ದೊಡ್ಡ ತಪ್ಪು. ಅಂದರೆ ನೀನು ಮಾಡಿರೋದು ತಪ್ಪು, ತಪ್ಪಲ್ಲಿ ಕೂಡ ನಾವು ಕಟ್ಟಿರ್ತೀವಿ ಅಂತ ಹೇಳಿದ್ರೆ ನಾನು ಹೇಳ್ತಿದ್ದೆ, ಸಂತೋಷ್ ಲಾಡ್ ಅವರೇ, ಇವತ್ತು ಬಿಟ್ಬಿಡ್ರಿ. ಯಾಕಂದ್ರೆ ನೀವೇನು ಇವತ್ತು 187 ಕೋಟಿ ಬಡವರನ್ನ SC ST amount ಯಾಕೆ 187 ಕೋಟಿ ತೊಗೊಂತೀರಿ? ಹಣಕಾಸಿನ ಆರ್ಥಿಕ ಇಲಾಖೆಗೆ ಕೈ ಹಾಕಿಬಿಟ್ರಲ್ಲ, ಒಂದ್ಸರಿ 1 ಲಕ್ಷ ಕೋಟಿ ಡ್ರಾ ಮಾಡಿರಿ, 1 ಲಕ್ಷ ಕೋಟಿ ವಾಪಸ್ ಕಟ್ಟಲ್ಲ. ಇದು ಚಲೋ ಐತಲ್ಲ, ಇದು ಹೊಸ ಸಂಪ್ರದಾಯನ ಕೊಟ್ಟಂಗಾಗುತ್ತೆ.
ಇವರೇ ಬ್ಯಾಂಕ್ ಮಾಡ್ಕೋಬೇಕಾ?
ಹಾಂ, ಇವರೇ ಮಾಡ್ಕೇಳ. ಅಲ್ಲ, ನಾನೇನು ಹೇಳ್ತೀನಿ, ಅವ್ರು ಹೇಳ್ತಾ ಇದ್ರಲ್ಲ ಪಾಪ, ಅಲ್ರಿ ತೊಗೊಂಡಿವಿ ಕಟ್ಟಿವಿ ಅಂದರೆ ಇದು ಭಾಳ ಒಳ್ಳೇದಾಯ್ತಲ್ಲ. 1 ಲಕ್ಷ ಕೋಟಿ ಡ್ರಾ ಮಾಡಿ ಲಕ್ಷ ಕೋಟಿ ಮತ್ತೆ ವಾಪಸ್ ಕೊಟ್ರಿ.
ಶಾಸಕರು ಸಚಿವರು ಬ್ಯಾಂಕು.
ಹಾಂ, ಸಚಿವರು ಬ್ಯಾಂಕು, ರೈಟ್. ಸಚಿವರು ಸರ್ಕಾರದ ಬ್ಯಾಂಕ್ ಅಂತೇಳಿ ಮಾಡಲಿಲ್ಲ.
ಸರ್, ಈಗ ಸಂಡೂರಿಗೆ ರಾಧಾ ಮೋಹನ್ ದಾಸ್ ಅವರು ಬಂದಾಗ ನಿಮ್ಮ ಹತ್ರ ಒಂದು ಮಾತು ಹೇಳಿದ್ರು, ಶ್ರೀರಾಮುಲು ಅವರು ಈ ವಿಚಾರವಾಗಿ ಕಾನೂನು ಹೋರಾಟ ಮಾಡ್ತಾರೆ, ಇದರಲ್ಲಿ ಚುನಾವಣೆಗೆ ಹಣ ಬಳಕೆಯಾಗಿದೆ, ಅದನ್ನ ಶ್ರೀರಾಮುಲು ಅವರು ಕೋರ್ಟ್ನಲ್ಲಿ ಪ್ರಶ್ನೆ ಮಾಡ್ತಾರೆ ಅಂತ ಹೇಳಿದ್ರು.
ಹಾಂ,
ನೀವು ಇಲ್ಲಿವರೆಗೂ ಏನು ಅದ್ರ ಬಗ್ಗೆ ಏನು ಮಾತಾಡಿಲ್ಲ
ಅಲ್ಲ, ನಾನು ತುಂಬ ಪ್ರಯತ್ನವನ್ನು ಮಾಡಿದೆ. ನಾನು ಸ್ವತಃ ನಾನೇ ಇದರಲ್ಲಿ ಕೇಸ್ ಹಾಕಬೇಕು ಅನ್ನೋಂಥ ಟೈಮಲ್ಲಿ ಅವರು ಪಾರ್ಟಿಯಲ್ಲಿ ಒಂದು ತೀರ್ಮಾನ ತೊಗೊಂಡು, ಅಂದರೆ ಆ್ಯಕ್ಚುಲಿ ನಂದು ಫಾಲ್ಟ್ ಹೆಂಗಾಗಿದೆ ಅಂತೇಳಿದ್ರೆ 3 ಮಂತ್ಸ್ ಒಳಗಡೆನೇ 4 ಮಂತ್ಸ್ ಕಾನೂನಿದೆ, ಅಷ್ಟರೊಳಗಡೆ ಕೇಸ್ ಹಾಕಬೇಕಾಯಿತು. ಬೇರೆ ಬೇರೆ ಕಾರಣಗಳಿಂದ ನನಗೆ ಹಾಕ್ಲಿಕ್ಕೆ ಆಗಲಿಲ್ಲ. ಅದು ನನ್ನ ಫಾಲ್ಟ್ ಇರ್ಬೋದು, ಇಲ್ಲ ಅನ್ನೋಕೆ ಹೋಗಲ್ಲ. ಆದರೆ ನಾನೇನಂತೀನಂದರೆ ನಮ್ಮ ಪಾರ್ಟಿಲಿ ಒಂದು ತೀರ್ಮಾನ ಆಯ್ತು. ತೀರ್ಮಾನ ಆದಂಥ ಟೈಮ್ ನಮ್ಮವರೇ ಹೋಗಿ ಕೋರ್ಟ್ಗೆ ಹೋದರು. ಕೋರ್ಟ್ಗೆ ಹೋದಂಥ ಟೈಮಲ್ಲಿ ಕೋರ್ಟಲ್ಲಿ ಆದೇಶ ಆಯಿತು, ಇದು CBI ಕೊಡಬೇಕು ಅನ್ನೋಂಥದ್ದು. ನಮ್ಮ ಪಾರ್ಟಿಯಲ್ಲಿ ನಾವು ತೊಗೊಂಡಂಥ, ನಾನು ತೊಗೊಂಡ, ಇನ್ಕ್ಲೂಡಿಂಗ್ ಮೀ, ನಾನು ತೊಗೊಂಡಂಥ ತೀರ್ಮಾನ, ನಮ್ಮ ಪಾರ್ಟಿ ತೊಗೊಂಡಂಥ ತೀರ್ಮಾನದ ಪ್ರಕಾರವಾಗಿ ಕೋರ್ಟು ಇವತ್ತು CBI ಕೊಡೋಂಥ ಕೆಲಸ ಮಾಡಿದೆ.
ಅಲ್ಲ ಸರ್, ಇದು ಪಾರ್ಟಿ ಸರ್, ಇದು ಸರ್ ನಿಮ್ಮ ಪಾರ್ಟಿ ತೀರ್ಮಾನ ಅಲ್ಲ ಸರ್ ಇದು.
ಏನ್ರಿ
ರೆಬಲ್ಸ್ ಯಾರು ಆಗ್ಲಾರ್ದವ್ರು ಯತ್ನಾಳು, ಕುಮಾರ್ ಬಂಗಾರಪ್ಪನವ್ರು ಅವ್ರು ಹೋಗಿದ್ರು. It is not the decision of rebel.
ಅಣ್ಣ, ರೆಬಲ್ಸ್ ಅನ್ನೋಕಿಲ್ಲ ನಮ್ಮ ಅಣ್ಣ, ನಮ್ಮ ಪಾರ್ಟಿಯವರಣ್ಣ ಅಲ್ಲ, ನಮ್ಮ ಪಾರ್ಟಿಯವರು ಅಲ್ಲ, ನಮ್ಮ ಪಾರ್ಟಿಯವರು ಅರವಿಂದ್
ಅಲ್ಲ ಇರ್ಲಿ, not ಇರ್ಬೋದು, ನೀವು ಅವ್ರನ್ನ ಹೊರಗಡೆ ಹಾಕಿದ್ದೀರಿ, ಅದು ಬೇಡ. ಪಾರ್ಟಿ ಆಸ್ ಎ ಹೋಲ್ ವಿಜಯೇಂದ್ರ ಅಧ್ಯಕ್ಷರಾಗಿ ನಿಮ್ಮ ಪಾರ್ಟಿಯಾಗಿ ಏನೂ ಮಾಡಲಿಲ್ಲ.
ಅಲ್ಲ ಅಲ್ಲ ನಮ್ಮ ನಮ್ಮ ಅಲ್ಲ ನನ್ನ ಅಣ್ಣ, ನಮ್ಮ ಪಾರ್ಟಿಯವರು ಅರವಿಂದ್ ಲಿಂಬಾವಳಿ ನಮ್ಮ ಪಾರ್ಟಿಯವರು, ಬಸವರಾಜ ಪಾಟೀಲ್ ಯತ್ನಾಳ್ ಅವರು ನಮ್ಮ ಪಾರ್ಟಿಯವರು, ನಮ್ಮ ಪಾರ್ಟಿಯವರಣ್ಣ, ನಮ್ಮವರಣ್ಣ.
ಅವ್ರು ವೈಯಕ್ತಿಕವಾಗಿ ಹೋಗಿ ಅವ್ರು ಕೇಸ್ ಹಾಕಿರೋದು ಅವರು.
ಯಾರು ಕಾಂಗ್ರೆಸ್ ಅವ್ರು ಹಾಕಿದ್ರೆ ಹೌದಪ್ಪ, ಬೇರೆಯವರು ಮಂದಿ
ಅದಕ್ಕೆ ಸರ್, ಅದಕ್ಕೆ ರೆಬಲ್ಸ್ ಅಂತ ಕರೆಯಕತ್ತೀರಿ ನೀವು.
ಅಲ್ಲ ಸರ್, ಅವರು CBI ಕೊಡ್ರಿ ಅಂತ ಕೋರ್ಟಿಗೆ ಹೋದ್ರು.
ಹಾಕಿದ್ರೆ ಹಾಂ
ಆದ್ರೆ ಇವ್ರು ರಾಧಾ ಮೋಹನ್ ದಾಸ್ ಅವ್ರು ಏನ್ ಹೇಳಿದ್ರು, ಈ ಸಂಸದ ಸ್ಥಾನವನ್ನ ಅನರ್ಹಗೊಳಿಸಬೇಕು, ಈ ಸರ್ಕಾರಿ ಹಣ ಬಳಕೆ ಆಗಿದೆ ಅದ್ರ ವಿಚಾರ.
ಅಲ್ಲ ನೋಡೋಣ. ಯಾಕಂದ್ರೆ ಇವತ್ತು ಯಾವುದಿದ್ರು ಕೂಡ ಡಿಜಿಟಲ್ ಎವಿಡೆನ್ಸು ಭಾಳ ಪಕ್ಕ ಆಗುತ್ತಣ್ಣ. ಡಿಜಿಟಲ್ ಎವಿಡೆನ್ಸ್ ಸಿಕ್ಕಿದೆ. ನನಗೆ ಗೊತ್ತಿರುವಂಥ ಪ್ರಕಾರ ಇವತ್ತು ಯಾರು ಕೂಡ ಈ ದೇಶದಲ್ಲಿ ಸರ್ಕಾರದ ಹಣವನ್ನು ತಿಂದಂಥವ್ರು ಯಾರು ತಪ್ಪಿಸ್ಕೊಂಡಂಥ ಉದಾಹರಣೆಗಳಿಲ್ಲ. ಭಾಳಷ್ಟು ಮಂದಿ ಜೈಲಿಗೆ ಹೋದಂಥದ್ದು ಭಾಳಷ್ಟು ಇವತ್ತು ಕೂಡ ಭಾಳಷ್ಟು ಬಿಹಾರ, ಉತ್ತರ ಪ್ರದೇಶದ ಜನರ ನಾಯಕರು ಎಲ್ಲರೂ ಕೂಡ, ಮಾಜಿ ಮುಖ್ಯಮಂತ್ರಿಗಳು, ಮಂತ್ರಿಗಳೆಲ್ಲರಿಗೂ ಜೈಲಲ್ಲಿ ಕೊಳಿತಾ ಇದ್ದಾರೆ. ಮತ್ತು ಪುನಃ ಇವತ್ತು ಇನ್ವೆಸ್ಟಿಗೇಷನ್ದಲ್ಲಿ ಪುನಃ ನಾಗೇಂದ್ರ ಅವ್ರು ಜೈಲಿಗೆ ಹೋದ್ರೆ ಕೂಡ ಹೋಗ್ಬೋದೇನೋ.
ಸರ್, ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ನಾಗೇಂದ್ರ ಕ್ಷೇತ್ರಕ್ಕೆ ಬರ್ತಾ ಇಲ್ಲ ಅಂತ ಒಂದು ಆರೋಪ ಇದೆ. ಈಗ ಆರಂಭದಲ್ಲಿ ನೀವು ಕೂಡ್ಲಿಗಿ ಭಾಳ ಹೋಗಿ ಬಂದಿದ್ದಾರೆ, ಈಗ ಗ್ರಾಮೀಣ ಕಡೆ ಮತ್ತೆ ವಾಲ್ತಾ ಇದ್ದಾರೆ ಅಂತ ಸರ್.
ಇಲ್ಲ, ನಾನು ಎಲ್ಲ ಕಡೆ ಕೂಡ ಅಡ್ಡಾಡ್ತೇನೆ ಸರ್. ನನಗೆ ಗ್ರಾಮಾಂತರ ನನಗೆ ಜನ್ಮ ಕೊಟ್ಟಿದಂಥ ಒಂದು ಗ್ರಾಮಾಂತರ ಕ್ಷೇತ್ರ. ಇವತ್ತು ರಾಜಕೀಯವಾಗಿ ಪುನರ್ಜನ್ಮ, ಪುನರ್ ರಾಜಕೀಯವಾಗಿ ವ್ಯವಸ್ಥೆ ಮಾಡಿಕೊಟ್ಟಿರೋಂಥ ಅವತ್ತಿನ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ನಾನು ಎಲ್ಲ ರೀತಿಯಲ್ಲಿ ಕೂಡ ಸಹಾಯ ಮಾಡಿದೆ. ಇವತ್ತು ಬಳ್ಳಾರಿ ಜಿಲ್ಲೆ ಮತ್ತು ವಿಜಯನಗರ ಜಿಲ್ಲೆ ನನಗೆ ಯಾವತ್ತೂ ರಾಜಕೀಯವಾಗಿ ಪುನರ್ಜನ್ಮ ಕೊಟ್ಟಿದಂಥ ಯಾವ ಎಲ್ಲ ರೀತಿಯಲ್ಲಿ ಕೂಡ ಸ್ಯಾಕ್ರಿಫೈಸ್ ಮಾಡಿದಂಥ ಜಿಲ್ಲೆಗಳಿಗೆ ಖಂಡಿತವಾಗಿ ಎಲ್ಲ ಕಡೆ ಕೂಡ ಒಡ್ಡಾಡ್ತೀವಿ. ನಮ್ಮ ಉದ್ದೇಶ ಇಷ್ಟೇ, ಇವತ್ತು ಮುಂಬರುವಂಥ ಚುನಾವಣೆ, ಮಧ್ಯಂತರ ಚುನಾವಣೆ ಆಗಲಿ, ಸಾರ್ವತ್ರಿಕ ಚುನಾವಣೆ ಟೈಮ್ ಆದಂಥ ಟೈಮಲ್ಲಿ ಕೂಡ ನಮ್ಮ ಈ ಜಿಲ್ಲೆಯಿಂದ ಒಳ್ಳೆ ರಿಸಲ್ಟನ್ನು ಕೊಡಬೇಕು ಅನ್ನೋಂಥ ತೀರ್ಮಾನ ತಗೊಂಡು ಗ್ರಾಮಾಂತರ ಕೂಡ ಕಾನ್ಸಂಟ್ರೇಷನ್ ಮಾಡ್ತೀನಿ. ನನ್ನ ಸೋದರಂತ ಓಬಳೇಶ್ವರ್ ಮಾಡ್ತಾಯಿದ್ದೀರಾ, ಫಕೀರಪ್ಪವ್ರು ಮಾಡ್ತಾಯಿದ್ದೀರಾ, ನಾನು ಮಾಡ್ತಾಯಿದ್ದೀನಿ, ನಮ್ಮ ಕುಟುಂಬಸ್ಥರು ಎಲ್ಲರೂ ಸೇರಿ ಮಾಡ್ತಾಯಿದ್ದೀವಿ. ಎಲ್ಲರೂ ಕೂಡ ಇವತ್ತು ಅವರು ಹೇಳ್ತಾ ಇದ್ದಾರೆ, ರಾಮುಲು ಅಣ್ಣನ ಸೋಲಿಸ್ಕೊಂಡು ತಪ್ಪು ಮಾಡಿದ್ದೀವಿ ಅಂತೇಳಿ ಭಾಳಷ್ಟು ಮಂದಿ ನಾವು ಪಶ್ಚಾತ್ತಾಪವನ್ನು ಪಡಿತಿದ್ದಾರೆ. ಅವರಂತೂ ಮಂತ್ರಿಗಳಂತೂ ಮಾಜಿ ಮಂತ್ರಿಗಳಂತೂ ಎಲ್ಲಿ ಕೈಗೆ ಸಿಗ್ತಾ ಇಲ್ಲ, ಯಾರು ಫೋನ್ಗೆ ಸಿಗ್ತಾ ಇಲ್ಲ, ಅವ್ರು ಎಲ್ಲಿದ್ದಾರೋ ಗೊತ್ತಿಲ್ಲ, ಏನಾಗ್ತಾಯಿದೆ ಗೊತ್ತಿಲ್ಲ. ಅವ್ರು ಎಲ್ಲ ಒಂದು ಕಡೆ ಇಲ್ಲಪ್ಪ ಈ ಕ್ಷೇತ್ರವನ್ನು ಕೂಡ ಬಿಟ್ಟು ಹೋಗ್ತೀನಿ, ಮುಂದಕ್ಕೆಲ್ಲ ಒಂದು ಕಡೆ ಹೋಗ್ತೀನಿ ಅನ್ನೋಂಥ ಕಾರಣದಿಂದ ಅವ್ರು ಏನೋ ಈ ಕಾನ್ಸಂಟ್ರೇಷನ್ ಅಂತ ಒಂದಿಲ್ಲ. ಎಲ್ಲ ಒಂದು ಕಡೆ ನಾವು ರೀಲ್ಸಲ್ಲಿ ನೋಡ್ತೀವಿ, ಅವ್ರು ನೋಡ್ಬೇಕಂದ್ರೆ ಎಲ್ಲ ಒಂದು ಕಡೆ ಫೇಸ್ಬುಕ್ಕು ವಾಟ್ಸಪ್ದಲ್ಲಿ ನೋಡ್ತೀವಿ, ಎಲ್ಲ ಒಂದು ಕಡೆ ಬಂದು ಊಟ ಕೊಟ್ಟನಪ್ಪ ಆಯಾರಾಮ್ ಗಾಯರಾಮ್ ಅನ್ನೋಂಥ ರೀತಿ ಬರ್ತಾನ ಹೋಗ್ತಾನಾಗಲಿ ಎಲ್ಲಿ ಕೂಡ ಗಟ್ಟಿಯಾಗಿ ನಿಂತು ರಾಜಕಾರಣ ಮಾಡೋಕ್ಕಂತ ಆಗ್ತಿಲ್ಲ. ಅವರು ಹೇಳ್ತಾರಂತೆ, ನಾನು ಬರ್ಲಿದ್ರೆ ಕೂಡ ಗೆಲ್ತೀನಿ, ನಾನು ಬರ್ಲಿದ್ರೆ ಕೂಡ ಗೆಲ್ಲಿತೀನಿ ಅಂದರೆ ಅವ್ರ ಕಾನ್ಫಿಡೆನ್ಸು. ಯಾಕಂದೇಳಿ ಇವತ್ತಿನ ವಾತಾವರಣದಲ್ಲಿ ಅವ್ರು ವೋಟ್ ಬ್ಯಾಂಕ್ ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ಕೆಲವೊಂದು ವೋಟ್ ಬ್ಯಾಂಕ್ ಮಾಡ್ಕೊಂಡಿರೋ ಕಾರಣ ಆ ವೋಟ್ ಬ್ಯಾಂಕ್ ಮೂಲಕ ನಾವು ಗೆಲ್ಲಿತೀವಿ ಅನ್ನೋಂಥ ಅಹಮದಿಂದ ಏನಿದಾರೋ ನಾವು ಹೋರಾಟ ಮಾಡ್ತೀವಿ, ಮುಂದಕ್ಕೆ ಕಾನ್ಸಂಟ್ರೇಷನ್ ಮಾಡ್ತೀವಿ, ಎಲ್ಲ ನಾವೆಲ್ಲರೂ ಕೂಡ ಒಂದಾಗಿ ಪುನಃ ಪಾರ್ಟಿಯನ್ನು ಕಟ್ಟಂಥ ಕೆಲಸ ಮಾಡ್ತೀವಿ.
ಮತ್ತೆ ಸಚಿವರಾಗಿ ಬಂದು ಸೇವೆ
ಹಾಂ, ಹೌದು ಹೌದು, ಅವರು ಸಚಿವರಾಗಿ ಬರಲಿ, ಇಲ್ಲದೆ ಮುಖ್ಯಮಂತ್ರಿ ಆಗಲಿ ಬರಲಿ, ನಾವು ಯಾವತ್ತೂ ಕೂಡ ಅವರು ಒಳ್ಳೆಯದನ್ನು ಆಗಲಿ ಅಂತೇಳಿ ಬಯಸ್ತೀವಿ. ಆದರೆ ನಾವು ಗೆದ್ದ ನಂತರ ಅವ್ರು ಏನು ಕರ್ತವ್ಯ ಮಾಡಬೇಕಾ, ಆ ಕರ್ತವ್ಯದಲ್ಲಿ ಲೋಪ ಮಾಡಬಾರ್ದು ಅನ್ನೋಂಥದ್ದು ನಮ್ಮ ಆಸೆಗಳು ಇತ್ತು. ಆ ಕರ್ತವ್ಯದಲ್ಲಿ ಲೋಪ ಆಗ್ತಿರೋ ಕಾರಣ ಮಾತಾಡ್ತಾ ಇದ್ದೀವಿ.
ನೀವು ಕೂಡ್ಲಿಗಿಯಲ್ಲಿ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಹಂಗಾಗಿ ಅವ್ರು ಈಸಿಯಾಗಿ ಇನ್ನೇ ನಾನು ಅಲ್ಲಿ
ಅಲ್ಲ, ನೋಡೋಣ. ಇವತ್ತು ನೋಡ್ರಿ, ನಾನು ಅವತ್ತು ಹೇಳಿದಂಥ ವಿಚಾರ ನಾನು ಹೇಳಿದ್ದು ಸತ್ಯ, ಅದರಲ್ಲಿ ಯಾವುದು ಮುಚ್ಚಿ ಮರಿ ಹಿಡ್ಕೊಳಕ್ಕಿಲ್ಲ. ನಾನು ಕೂಡ್ಲಿಯಲ್ಲೇ ಸ್ಪರ್ಧೆ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ, ಅಲ್ಲಿ ಅಡ್ಡಾಡ್ತಾ ಇದ್ದೀನಿ. ಮುಂದಕ್ಕೆ ಪಾರ್ಟಿ ವಿಚಾರ ಬಂದಂಥ ಟೈಮಲ್ಲಿ ಎಲ್ಲ ಕಡೆ ಕೂಡ ಕಟ್ಟುವಂಥ ಕೆಲಸ ನಾನು ಮಾಡ್ತೀನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.